ನಮ್ಮ ನಟರು ಮಿಸ್ ಮಾಡಿಕೊಂಡ ಸಿನಿಮಾಗಳ ಪಾರ್ಟ್ ತ್ರೀ ವಿಡಿಯೋಗೆ ಸ್ವಾಗತ. ಎಂದಿನಂತೆ ಈ ವಿಡಿಯೋನು ಕೂಡ ನಮ್ಮ ಅಣ್ಣವರಿಂದನೇ ಸ್ಟಾರ್ಟ್ ಮಾಡೋಣ. ಅಣ್ಣವರು ಅವರ ಕೆರಿಯರಲ್ಲಿ ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳನ್ನ ಮಿಸ್ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಕೆಲವೊಂದು ಸಿನಿಮಾಗಳನ್ನ ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಇವತ್ತಿನ ವಿಡಿಯೋದಲ್ಲಿ ವಿಡಿಯೋ ಲೆಂಗ್ತ್ ಆಗಬಾರ್ದು ಅನ್ನೋ ಕಾರಣದಿಂದ ಅವರು ಮಿಸ್ ಮಾಡಿಕೊಂಡಂತ ಪ್ರಮುಖ ಚಿತ್ರಗಳನ್ನ ಮಾತ್ರ ಮೆನ್ಷನ್ ಮಾಡಿರ್ತೀನಿ. ಮೊದಲಿಗೆ ಬರೋ ಸಿನಿಮಾನೇ ಕ್ರಾಂತಿಯೋಗಿ ಬಸವಣ್ಣ. ಈ ಸಿನಿಮಾ ಮಾಡಬೇಕು ಅಂತ ಮಾತೆ ಮಹಾದೇವಿ ಅವರು ಅಣ್ಣವರ ಬಳಿ ಬರ್ತಾರೆ. ಈ ಸಿನಿಮಾಗಾಗಿ ಅವರದ್ದೇ ಆದ ಒಂದು ಸ್ಕ್ರಿಪ್ಟ್ ಅನ್ನ ರೆಡಿ ಮಾಡ್ಕೊಂಡು ಬಂದಿರ್ತಾರೆ ಹಾಗೂ ಕೆ ಎಸ್ ಎಲ್ ಸ್ವಾಮಿ ಅವ್ರನ್ನ ಡೈರೆಕ್ಟರ್ ಆಗಿ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಈ ಸಿನಿಮಾಗೆ ತಾನೇ ರೈಟರ್ ಆಗಿರ್ತೀನಿ ಅಂತ ಮಾತೆ ಮಹಾದೇವಿ ಅವರು ಹೇಳಿರ್ತಾರೆ. ಆದ್ರೆ ಚಿ ಉದಯಶಂಕರ್ ಅವರು ಅಣ್ಣವರ ಸಿನಿಮಾಗಳಿಗೆ ಎಂಟ್ರಿ ಆದ್ಮೇಲೆ ಬಹುತೇಕ ಅಣ್ಣವರ ಎಲ್ಲಾ ಸಿನಿಮಾಗಳಿಗೂ ಅವರೇ ರೈಟರ್ ಆಗಿರ್ತಾರೆ. ಚಿ ಉದಯಶಂಕರ್ ಅವರು ಈ ಸಿನಿಮಾಗೆ ರೈಟರ್ ಆದ್ರೆ ಮಾತ್ರ ಈ ಸಿನಿಮಾನ ಮಾಡ್ತೀನಿ ಅಂತ ಅಣ್ಣವರು ಖಡಾಖಂಡಿತವಾಗಿ ಹೇಳ್ಬಿಡ್ತಾರೆ. ಆದ್ರೆ ಇದಕ್ಕೆ ಒಪ್ಪದ ಮಾತೆ ಮಹಾದೇವಿ ಅವರು ಅಣ್ಣವರನ್ನ ತಿರಸ್ಕರಿಸಿ ಅಶೋಕ್ ಅವರನ್ನ ಈ ಪಾತ್ರಕ್ಕೆ ಸೆಲೆಕ್ಟ್ ಮಾಡ್ಕೋತಾರೆ. ಅಣ್ಣವರು ಹಾಗೂ ಚಿ ಉದಯಶಂಕರ್ ಅವರ ಫ್ರೆಂಡ್ಶಿಪ್ ಹೇಗಿತ್ತು ಅಂತ ಈ ಒಂದು ಇನ್ಸಿಡೆಂಟ್ ಇಂದ ನಮ್ಗೆ ಗೊತ್ತಾಗುತ್ತೆ. ಬಸವಣ್ಣನ ಪಾತ್ರದಲ್ಲಿ ನಟಿಸಬೇಕು ಅನ್ನೋದು ಅಣ್ಣವರ ಡ್ರೀಮ್ ಆಗಿತ್ತು. ಅವರ ರಂಗಭೂಮಿಯ ದಿನಗಳಲ್ಲಿ ಅಣ್ಣವರು ಬಸವಣ್ಣನ ಪಾತ್ರದಲ್ಲಿ ಅದ್ಭುತವಾಗಿ ನಟಿಸ್ತಿದ್ರಂತೆ. ಇನ್ಫ್ಯಾಕ್ಟ್ ಅಣ್ಣವರು ಈ ಕ್ರಾಂತಿಯೋಗಿ ಬಸವಣ್ಣ ಸಿನಿಮಾನ ಒಪ್ಪದೇ ಇರೋದಕ್ಕೆ ಪ್ರಮುಖ ಕಾರಣ ಅವರ ರಂಗಭೂಮಿಯ ದಿನಗಳಲ್ಲಿ ನಟಿಸಿದಂತ ಬಸವಣ್ಣನ ಪಾತ್ರಕ್ಕೂ ಮಾತೆ ಮಹಾದೇವಿಯವರು ಬರೆದಂತ ಬಸವಣ್ಣನ ಪಾತ್ರಕ್ಕೂ ತುಂಬಾನೇ ವ್ಯತ್ಯಾಸ ಇತ್ತಂತೆ. ನಟ ಅಶೋಕ್ ಅವರು ಈ ಸಿನಿಮಾದಲ್ಲಿ ನಟಿಸೋದಕ್ಕೂ ಮುಂಚೆ ಅಣ್ಣವರ ಬಳಿ ಬಂದು ಅವರ ಅನುಮತಿ ಮತ್ತು ಆಶೀರ್ವಾದ ಪಡೆದು ಈ ಸಿನಿಮಾದಲ್ಲಿ ನಟಿಸಿರ್ತಾರೆ. ಒಟ್ನಲ್ಲಿ ಅಣ್ಣವರು ಈ ಸಿನಿಮಾನ ಮಾಡಿದ್ದಿದ್ರೆ ಉತ್ತರ ಕರ್ನಾಟಕದಲ್ಲಿ ಅಣ್ಣವರ ಫಾಲೋವಿಂಗ್ ಇನ್ನೂ ಸ್ವಲ್ಪ ಜಾಸ್ತಿ ಇರ್ತಿತ್ತು. ಅಣ್ಣವರು ಮಿಸ್ ಮಾಡಿಕೊಂಡ ಮತ್ತೊಂದು ಪ್ರಮುಖ ಚಿತ್ರ ಬಯಲುದಾರಿ. ಭಾರತಿ ಸುತ ಅವರು ಬರೆದಂತ ಈ ಕಾದಂಬರಿಯನ್ನ ಪಾರ್ವತಮ್ಮನವರು ಅಣ್ಣವರಿಗಾಗಿ ಓದಿರ್ತಾರೆ. ಆದ್ರೆ ಈ ಪಾತ್ರ ಅಣ್ಣವರ ಇಮೇಜ್ಗೆ ಸೆಟ್ ಆಗಲ್ಲ ಅನ್ನೋ ಕಾರಣದಿಂದ ಇದನ್ನ doraibhagwan ಅವ್ರಿಗೆ ಕೊಡ್ತಾರೆ. ಎರಡು ಕನಸು ಸಿನಿಮಾ ಆದ್ಮೇಲೆ doraibhagwan ಅವ್ರಿಗೆ ಸುಮಾರು ಎರಡು ವರ್ಷಗಳ ಕಾಲ ಅಣ್ಣವರ ಡೇಟ್ ಸಿಕ್ಕಿರಲ್ಲ. ಈ ಕಾರಣಕ್ಕಾಗಿ ಅಣ್ಣವರೇ ಈ ಸಿನಿಮಾನ ಸಜೆಸ್ಟ್ ಮಾಡಿರ್ತಾರೆ. doraibhagwan ಅವರು ಅಲ್ಲಿವರೆಗೂ ಅಣ್ಣವರನ್ನ ಬಿಟ್ಟು ಬೇರೆ ಯಾವ ಹೀರೋ ಜೊತೆನೂ ಕೆಲಸ ಮಾಡಿರಲ್ಲ. ಈ ಸಿನಿಮಾದಿಂದ for the first time Doraibhagwan ಅವರು ಬೇರೆ ಹೀರೋ ಜೊತೆ ಕೆಲಸ ಮಾಡ್ತಾರೆ. ಅದು ನಮ್ಮ ಅನಂತ್ ನಾಗ್ ಅವರು. ಅನಂತ್ ನಾಗ್ ಅವರು ಅಲ್ಲಿವರೆಗೂ ಕಲಾತ್ಮಕ ಚಿತ್ರಗಳಲ್ಲೇ ನಟಿಸಿರ್ತಾರೆ. ಈ ಬಯಲುದಾರಿ ಸಿನಿಮಾ ಅವರ ಮೊದಲ ಕಮರ್ಷಿಯಲ್ ಸಿನಿಮಾ ಆಗಿರುತ್ತೆ. ಈ ಸಿನಿಮಾ ಮ್ಯೂಸಿಕಲ್ ಹಿಟ್ ಆಗಿರುತ್ತೆ. ಚೋಮನ ದುಡಿ ಹಾಗೂ ಭುಜಂಗಯ್ಯನ ದಶಾವತಾರ ಈ ಎರಡು ಕಾದಂಬರಿ ಆಧಾರಿತ ಚಿತ್ರಗಳನ್ನ ಅಣ್ಣವರಿಗೆ ಮೊದಲು ಹೇಳಲಾಗಿರುತ್ತೆ. ಆದ್ರೆ ಅಣ್ಣವರ ಇಮೇಜ್ಗೆ ಸೂಟ್ ಆಗಲ್ಲ ಅನ್ನೋ ಕಾರಣದಿಂದ ಈ ಎರಡು ಸಿನಿಮಾಗಳನ್ನ ರಿಜೆಕ್ಟ್ ಮಾಡಿರ್ತಾರೆ. ಕರುಣಾಮಯಿ ಮತ್ತು ಮತ್ತೆ ಹಾಡಿತು ಕೋಗಿಲೆ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿನಯದ ಈ ಎರಡು ಚಿತ್ರಗಳನ್ನ ಚಿ ಉದಯಶಂಕರ್ ಅವರೇ ಬರೆದಿರ್ತಾರೆ. ಚಿ ಉದಯಶಂಕರ್ ಅವರು ಬರೆದಂತ ಬಹುತೇಕ ಕಥೆಗಳು ಅಣ್ಣವರಿಗಾಗಿ ಆಗಿರುತ್ತೆ. ಆದ್ರೆ ಅಣ್ಣವರು ಈ ಹಿಂದೆ ಈ ತರದ ಕ್ಯಾರೆಕ್ಟರ್ ಗಳನ್ನ ಮಾಡಿದ್ದೀನಿ ಅನ್ನೋ ಕಾರಣ ಕೊಟ್ಟು ಈ ಸಿನಿಮಾಗಳನ್ನ ರಿಜೆಕ್ಟ್ ಮಾಡಿರ್ತಾರೆ. ವಿಶೇಷ ಏನಂದ್ರೆ ಈ ಎರಡು ಸಿನಿಮಾಗಳನ್ನ ಭಾರ್ಗವ ಅವರೇ ಡೈರೆಕ್ಟ್ ಮಾಡಿರ್ತಾರೆ. ನಮ್ಮ ಶಿವಣ್ಣ ಅಭಿನಯದ ಚಿರಬಾಂಧವ್ಯ ಹಾಗೂ ಚಿಗುರಿದ ಕನಸು ಈ ಎರಡು ಕಾದಂಬರಿ ಆಧಾರಿತ ಸಿನಿಮಾಗಳನ್ನ ಅಣ್ಣವರಿಗಾಗೆ ತಯಾರು ಮಾಡಲಾಗಿರುತ್ತೆ. ಚಿರಬಾಂಧವ್ಯ ಸಿನಿಮಾನ ಅಣ್ಣವರು ರಿಜೆಕ್ಟ್ ಮಾಡಿದ್ರೆ, ಚಿಗುರಿದ ಕನಸು ಸಿನಿಮಾದ ರೈಟ್ಸ್ ಅನ್ನ ಶಿವರಾಮ ಕಾರಂತರು ಆ ಕಾಲಕ್ಕೆ doraibhagwan ಅವ್ರಿಗೆ ಕೊಟ್ಟಿರಲ್ಲ. ಆ ಕಾರಣದಿಂದ ಈ ಸಿನಿಮಾ ಅಣ್ಣವರು ಮಾಡೋದಕ್ಕಾಗಿರಲ್ಲ. ಆ ನಂತರ ಇದರ ಹಕ್ಕನ್ನ ನಾಗಾಭರಣ ಅವರು ಪಡೆದು ಶಿವಣ್ಣ ಅವ್ರ ಜೊತೆ ಸಿನಿಮಾ ಮಾಡಿರ್ತಾರೆ. ಈ ಹಿಂದೆ ನಮ್ಮ ರೆಬಲ್ ಸ್ಟಾರ್ ಅಂಬರೀಶ್ ಅವರ ಅಭಿನಯದ ಹೃದಯ ಹಾಡಿತು ಸಿನಿಮಾ ಕೂಡ ಮೊದಲಿಗೆ ಅಣ್ಣವರ ಬಳಿನೇ ಹೋಗಿರುತ್ತೆ. ಆದ್ರೆ ಅಣ್ಣವರು ಅದನ್ನ ರಿಜೆಕ್ಟ್ ಮಾಡಿರ್ತಾರೆ. ಇದನ್ನ ನಾನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿರ್ತೀನಿ. ಸಪ್ತಪದಿ ಸಿನಿಮಾನ ಕೂಡ ಅಣ್ಣವರು ರಿಜೆಕ್ಟ್ ಮಾಡಿರ್ತಾರೆ. ಈ ಸಿನಿಮಾ ಕೂಡ ಕಾದಂಬರಿ ಆಧಾರಿತ ಚಿತ್ರವೇ ಆಗಿರುತ್ತೆ. ಪಾರ್ವತಮ್ಮನವರು ಈ ಸಿನಿಮಾನ ಅಣ್ಣವರಿಗಾಗಿ ಓದಿರ್ತಾರೆ. ಅಣ್ಣವರು ಬೇಡ ಅಂದಾಗ ಅದನ್ನ ಅವರ ಆಪ್ತರಾದ ಅಂಬರೀಶ್ ಅವರಿಗೆ ಇದನ್ನ ಸಜೆಸ್ಟ್ ಮಾಡಿರ್ತಾರೆ. ಈ ಸಿನಿಮಾನ ಪಾರ್ವತಮ್ಮನವರ ತಮ್ಮನಾದ ಎಸ್ ಎಸ್ ಶ್ರೀನಿವಾಸ್ ಅವರು ಪ್ರೊಡ್ಯೂಸ್ ಮಾಡಿರ್ತಾರೆ. ಎಂದಿನಂತೆ ಚಿ ಉದಯಶಂಕರ್ ಅವರು ಬರೆದು ಭಾರ್ಗವ್ ಅವರು ಡೈರೆಕ್ಟ್ ಮಾಡಿರ್ತಾರೆ. ಈ ಸಿನಿಮಾದಲ್ಲಿನ ಸಪ್ತಪದಿ ಸಾಂಗ್ ಈಗಲೂ ಎಲ್ಲಾ ಮದುವೆ ಫಂಕ್ಷನ್ ಗಳಲ್ಲಿ ನಾವು ಕೇಳ್ತಿರ್ತೀವಿ. gviyer ಅವರ ಹಂಸಗೀತೆ ಹಾಗೂ ಶಂಕರಾಚಾರ್ಯ ಸಿನಿಮಾಗಳ ಕಥೆಯನ್ನ ಅಣ್ಣವರಿಗೆ ಮೊದಲಿಗೆ ಹೇಳಲಾಗಿರುತ್ತೆ. ಈ ಎರಡು ಸಿನಿಮಾಗಳನ್ನ ಹಲವಾರು ಕಾರಣಗಳಿಂದ ಅಣ್ಣವರು ಮಿಸ್ ಮಾಡ್ಕೊಂಡಿರ್ತಾರೆ. ಇನ್ನು ನಮ್ಮ ಕೆ ವಿ ರಾಜು ಅವರು ಹುಲಿಯಾ ಸಿನಿಮಾದ ಕಥೆಯನ್ನ ಅಣ್ಣವರಿಗಾಗಿ ಇಟ್ಕೊಂಡಿದ್ರಂತೆ. ಅಣ್ಣವರು ಆ ಸಿನಿಮಾನ ಮಾಡದೇ ಇದ್ದ ಕಾರಣ ದೇವರಾಜ್ ಅವ್ರ ಜೊತೆ ಈ ಸಿನಿಮಾ ಮಾಡಿರ್ತಾರೆ. ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು, ವಿಷ್ಣುವರ್ಧನ್, ಅಂಬರೀಶ್ ಈ ಮೂವರು ಪ್ರಾಣ ಸ್ನೇಹಿತರು ಅನ್ನೋ ವಿಷಯ ಎಲ್ರಿಗೂ ಗೊತ್ತಿರೋ ವಿಷಯನೇ. ಸಿಂಗ್ ಬಾಬು ಅವರು ಅಂತ ಸಿನಿಮಾನ ಮಾಡ್ಬೇಕು ಅನ್ಕೊಂಡಾಗ ಇದರ ಕಥೆ ಕೇಳಿದಂತ ವಿಷ್ಣುವರ್ಧನ್ ಅವರು ನಾನೇ ಮಾಡ್ತೀನಿ ಅಂತ ಹೇಳಿದ್ರಂತೆ. ಆದ್ರೆ ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಆಗ ತಾನೇ ಬೆಳೀತಾ ಇರುವಂತ ಹೀರೋ ಬೇಕಿತ್ತಂತೆ. ಇದರಲ್ಲಿರುವ ಹಲವಾರು ದೃಶ್ಯಗಳು ಆಗ ಸ್ಟಾರ್ ಆಗಿದ್ದಂತ ವಿಷ್ಣುವರ್ಧನ್ ಅವ್ರಿಗೆ ಒಪ್ಪೋದಿಲ್ಲ ಅನ್ನೋ ಕಾರಣ ಹೇಳಿ ವಿಷ್ಣುವರ್ಧನ್ ಅವ್ರನ್ನ ಸಮಾಧಾನ ಪಡಿಸಿರ್ತಾರೆ. ಆನಂತರ ಇವರು ಶಂಕರ್ ನಾಗ್ ಅವ್ರನ್ನ ಸಂಪರ್ಕಿಸಿರ್ತಾರೆ. ಆದ್ರೆ ಶಂಕರ್ ನಾಗ್ ಅವರು ಕನ್ವರ್ಲಾಲ್ ಎಂಬ ನೆಗೆಟಿವ್ ಪಾತ್ರ ಇರೋದ್ರಿಂದ ಈ ಸಿನಿಮಾನ ರಿಜೆಕ್ಟ್ ಮಾಡಿರ್ತಾರೆ. ನಂತರ ಅವರ ಪ್ರಾಣ ಸ್ನೇಹಿತ ಅಂಬರೀಶ್ ಅವ್ರನ್ನ ಸಂಪರ್ಕಿಸಿರ್ತಾರೆ. ಅಂಬರೀಶ್ ಅವರು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ ನಂತರ ಈ ಸಿನಿಮಾ ಒಂದು ಟ್ರೆಂಡ್ ಸೆಟ್ಟರ್ ಆಗಿರುತ್ತೆ. ಇಂಡಿಯಾದ ಬಹುತೇಕ ಭಾಷೆಗಳಿಗೆ ಈ ಸಿನಿಮಾ ರೀಮೇಕ್ ಕೂಡ ಆಗಿರುತ್ತೆ. ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿನಯದ ಬಂಧನ ಸಿನಿಮಾದ ಕಥೆನ ರಾಜೇಂದ್ರ ಸಿಂಗ್ ಬಾಬು ಅವರು ಮೊದಲಿಗೆ ಅಂಬರೀಶ್ ಅವ್ರಿಗೆ ಹೇಳಿದ್ರಂತೆ. ಅಂಬರೀಶ್ ಅವರು ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದ ಕಾರಣ ಈ ಸಿನಿಮಾನ ಮಾಡೋದಕ್ಕೆ ಒಪ್ಪಿರ್ಲಿಲ್ವಂತೆ. ಆ ನಂತರ ಅದು ಅವರ ಮತ್ತೊಬ್ಬ ಸ್ನೇಹಿತನಾದ ವಿಷ್ಣು ಸರ್ ಅವರ ಬಳಿ ಬಂದಿರುತ್ತೆ. ನಮ್ಮ ದಾದಾ ಈ ಸಿನಿಮಾದಲ್ಲಿನ ಹರೀಶ್ ಪಾತ್ರಕ್ಕೆ ಪರಕಾಯ ಪ್ರವೇಶ ಮಾಡಿರ್ತಾರೆ. ಈ ಸಿನಿಮಾ ರಿಲೀಸ್ ಆದ್ಮೇಲೆ ಇಂಡಸ್ಟ್ರಿ ಹಿಟ್ಟೇ ಆಗೋಗಿರುತ್ತೆ. ನಮ್ಮ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು doraibhagwan ನಿರ್ದೇಶನದ ಗಿರಿಕನ್ಯೆ ಸಿನಿಮಾನ ಮಿಸ್ ಮಾಡ್ಕೊಂಡಿರೋ ವಿಷಯನ ನಾನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಆ ಸಿನಿಮಾದಿಂದ ರಜನಿಕಾಂತ್ ಅವ್ರನ್ನ ತಪ್ಪಿಸಿದ ಪರಿಹಾರವಾಗಿ ಅವರ ನಿರ್ದೇಶನದ ಮತ್ತೊಂದು ಸಿನಿಮಾ chandanadagombe ಸಿನಿಮಾದಲ್ಲಿ ಖಳನಟನ ಪಾತ್ರಕ್ಕೆ ಆಹ್ವಾನ ಕೊಟ್ಟಿರ್ತಾರೆ. ಇದಕ್ಕಾಗಿ chandanadagombe ಕಾದಂಬರಿಯನ್ನ ರಜನಿಕಾಂತ್ ಅವ್ರಿಗೆ ಕೊಟ್ಟಿರ್ತಾರೆ. ಆದ್ರೆ ರಜನಿಕಾಂತ್ ಅವರು ಗಿರಿಕನ್ಯೆ ಸಿನಿಮಾದಲ್ಲಿ ಅವರಿಗೆ ಅವಕಾಶ ಕೊಟ್ಟಿಲ್ಲ ಅನ್ನೋ ಕಾರಣದಿಂದನೋ ಏನೋ ಅವರು ಆ ಸಿನಿಮಾದ ಕತೆ ಓದಿಲ್ಲ ಅಂತ doraibhagwan ಅವರು ಬಂದಾಗೆಲ್ಲ ಹೇಳ್ತಿರ್ತಾರಂತೆ. ಸಾಕಷ್ಟು ದಿನ ಕಾದ ಮೇಲೆ doraibhagwan ಅವರು ಆ ಪಾತ್ರಕ್ಕೆ ಲೋಕೇಶ್ ಅವ್ರನ್ನ ಹಾಕೋತಾರೆ. ನಮ್ಮ ಕರಾಟೆ ಕಿಂಗ್ ಶಂಕರ್ನಾಗ್ ಅವರು ನಾಗಮಂಡಲ ನಾಟಕದಲ್ಲಿ ಆಕ್ಟ್ ಮಾಡಿ ಡೈರೆಕ್ಟ್ ಮಾಡಿರೋ ವಿಷಯ ನಮ್ಮೆಲ್ರಿಗೂ ಗೊತ್ತಿರೋದೆ. ಈ ನಾಗಮಂಡಲ ನಾಟಕವನ್ನ ಯಾವತ್ತಾದ್ರೂ ಒಂದಿನ ಡೈರೆಕ್ಟ್ ಮಾಡಿ ಆಕ್ಟ್ ಮಾಡಬೇಕು ಅನ್ನೋದು ಅವರ ಡ್ರೀಮ್ ಆಗಿತ್ತು. ಆದ್ರೆ ಈ ಸಿನಿಮಾ ಮಾಡೋದಕ್ಕೂ ಮುಂಚೆ ಅವರು ತೀರ್ಕೊಂಡಿರ್ತಾರೆ. ಇದನ್ನ ಅವರ ಸ್ನೇಹಿತನಾದ ಡಿ ಎಸ್ ನಾಗಾಭರಣ ಅವರು ಪ್ರಕಾಶ್ ರೈ ಅವ್ರನ್ನ ನಾಯಕನನ್ನಾಗಿ ಮಾಡಿ ನಾಗಮಂಡಲ ಸಿನಿಮಾನ ಮಾಡಿರ್ತಾರೆ. ಇನ್ನು ಇಂಡಿಯಾ ಪೂರ್ತಿ ಹೆಸರು ಮಾಡಿದ್ದಂತ ಪೊಲೀಸ್ ಸ್ಟೋರಿ ಸಿನಿಮಾ ಮೊದಲಿಗೆ ಕುಮಾರ್ ಗೋವಿಂದ್ ಅವರ ಬಳಿ ಹೋಗಿತ್ತಂತೆ. ಕುಮಾರ್ ಗೋವಿಂದ್ ಅವರು ಕತೆ ಕೇಳುವ ಸಮಯದಲ್ಲಿ ನಿರ್ಲಕ್ಷ್ಯ ತೋರಿದ ಕಾರಣ ಜೆ ಜೆ ಕೃಷ್ಣ ಅವರು ಅಲ್ಲಿಂದ ಹೊರಗಡೆ ಬಂದಿರ್ತಾರೆ. ಆನಂತರ ಈ ಪಾತ್ರಕ್ಕಾಗಿ ವಿಷ್ಣು ಸಾರ್ ಅವ್ರನ್ನ ಸಂಪರ್ಕಿಸೋದಕ್ಕೆ ಹೋದಾಗ ಅಲ್ಲಿ ಅನುಮತಿ ಸಿಗದೆ ಅವರು ವಾಪಸ್ ಬಂದಿರ್ತಾರೆ. ಆನಂತರ ಈ ಸಿನಿಮಾ ನಮ್ಮ ಸಾಯಿ ಕುಮಾರ್ ಅವರಿಗೆ ಸಿಕ್ಕಿ ಈ ಅಗ್ನಿ ಪಾತ್ರ ಅವರಿಗಾಗಿಯೇ ಹುಟ್ಟಿದೆಯೇನೋ ಅನ್ನೋ ತರ ಆಕ್ಟ್ ಮಾಡಿರ್ತಾರೆ. ಕವಿರತ್ನ ಕಾಳಿದಾಸ ಸಿನಿಮಾದಲ್ಲಿ ಕಾಳಿದಾಸನ ಪಾತ್ರದ ನಂತರ ಪ್ರಾಮುಖ್ಯತೆ ಇರೋ ಮತ್ತೊಂದು ಪಾತ್ರ ಅಂದ್ರೆ ಭೋಜರಾಜನ ಪಾತ್ರ. ಅಣ್ಣವರು ಈ ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡಾಗ ವಿಷ್ಣುವರ್ಧನ್ ಅವರು ಭೋಜರಾಜನ ಪಾತ್ರ ಮಾಡೋದಕ್ಕೆ ನಾನು ಸಿದ್ಧನಿದ್ದೇನೆ ಅಂತ ಹೇಳ್ಕೊಂಡಿರ್ತಾರಂತೆ. ಈ ವಿಷಯ ಅಣ್ಣವರ ಬಳಿ ಬಂದಿರುತ್ತೆ. ಈ ಮಧ್ಯೆ ಚಿ ಉದಯಶಂಕರ್ ಅವರು ಪಾರ್ವತಮ್ಮನವರ ಹತ್ರ ನಾನು ಮತ್ತು ಅಣ್ಣವರು ನಿಜ ಜೀವನದಲ್ಲೂ ಸ್ನೇಹಿತರು, ಈ ಸಿನಿಮಾದಲ್ಲಿ ಭೋಜರಾಜನ ಪಾತ್ರನ ನಾನೇ ಮಾಡ್ತೀನಿ ಅಂತ ಹೇಳ್ಕೊಂಡ್ರಂತೆ. ಆದ್ರೆ ಇದನ್ನರಿಯದ ವರದಪ್ಪನವರು ಶ್ರೀನಿವಾಸ ಮೂರ್ತಿ ಅವ್ರನ್ನ ಕರ್ಕೊಂಡ್ ಬಂದು ಇವರೇ ಭೋಜರಾಜನ ಪಾತ್ರ ಮಾಡಲಿದ್ದಾರೆ ಅಂತ ಹೇಳ್ತಾರಂತೆ. ತಮ್ಮನ ಮಾತಿಗೆ ಎಂದೂ ಎದುರಾಡದ ಅಣ್ಣವರು ಥಟ್ಟನೆ ಒಪ್ಪಿಗೆ ಸೂಚಿಸಿರ್ತಾರೆ. ಈ ರೀತಿ ರಾಜ್ ಮತ್ತು ವಿಷ್ಣು ಈ ಇಬ್ಬರು ಘಟಾನುಘಟಿಗಳನ್ನ ಒಂದೇ ತೆರೆ ಮೇಲೆ ಮತ್ತೆ ನೋಡೋ ಅವಕಾಶನ ನಾವು ಮಿಸ್ ಮಾಡ್ಕೊಂಡಿರ್ತೀವಿ. ಎಂದಿನಂತೆ ನಾನು ಓದಿದ ಹಾಗೂ ಕೇಳಿದ ಮಾಹಿತಿಯನ್ನೇ ಇಲ್ಲಿ ಕೊಟ್ಟಿರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.